Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತು ನೋನಿ ಹಣ್ಣನ್ನು ಹಾರ್ವೆಸ್ಟ್ ಮಾಡೋದನ್ನು ವಿಡಿಯೋ ಮಾಡ್ತಾಯಿದ್ದೀವಿ. ಇನ್ನೂ 1 ಇಯರ್ ಆಗಿಲ್ಲ ಇದನ್ನು ಹಚ್ಚಿ, ಗಿಡ ಹಚ್ಚಿ. ಆಲ್ರೆಡಿ ಹಣ್ಣುಗಳು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ಕಾಯಿನ ಹಾರ್ವೆಸ್ಟ್ ಮಾಡಿ ಹಣ್ಣಾಗೋದಕ್ಕೆ ಇಡ್ತೀವಿ. 2 ದಿನ ಹಣ್ಣು ಆದಮೇಲೆ ಜ್ಯೂಸ್ ಮಾಡ್ಬೋದು. ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ನೋನಿ ಹಣ್ಣು ಬಿಟ್ಟಿದ್ದಾವೆ ಅಂತ. ನೋಡಿ ಫ್ರೆಂಡ್ಸ್, ನೋನಿ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇದ್ದವರು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದರಲ್ಲಿ vitamin B1, B2, B3, B5 and B6, B12 ಇವೆ. ಮತ್ತು ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕಬ್ಬಿಣ ಅಂಶ, ಫಾಸ್ಫರಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಇನ್ನೂ 1 ಇಯರ್ ಆಗಿಲ್ಲ ಇದನ್ನು ಹಚ್ಚಿ, ಗಿಡನ ಹಚ್ಚಿ. ನಮ್ಮ ಚಿನ್ನು ಮನೆಗೆ ಬಂದಿತ್ತಲ್ವ, ಆವತ್ತಿನ ದಿನ ಹಚ್ಚಿದ್ವಿ ಅದನ್ನು. ವಿಡಿಯೋದಲ್ಲಿ ಬಂದಿದೆ ಚಿನ್ನು ಕೂಡ. ನೋಡಿ ಇವಾಗ ಹಾರ್ವೆಸ್ಟ್ ಮಾಡ್ತಿದ್ದೀವಿ. ನೋಡಿ, ಹಾಳೆ ಎಲ್ಲ ಕಟ್ಟಿ ಮುಚ್ಚಿ ಇಟ್ಟಿದ್ವಿ ನಾವು, ಯಾಕೆಂದರೆ ಯಾರಾದರೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ.
ನೋಡಿ ಫ್ರೆಂಡ್ಸ್, ಹಾರ್ವೆಸ್ಟ್ ಮಾಡ್ಕೊಂಬಂದಿದ್ದೀವಿ ಇವಾಗ. ಇವಾಗ ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಒತ್ತೆ ಇಡಬೇಕು. ಒತ್ತೆ ಇಟ್ಟು 2 ದಿನಗಳ ನಂತರ ಹಣ್ಣು ಆಗ್ತವೆ ಇವು. ಆಮೇಲೆ ಜ್ಯೂಸ್ ಮಾಡಿ ವಿಡಿಯೋ ಮಾಡ್ತೀವಿ. ಇವಾಗ ಒಂದು ಡಬ್ಬ ತರ್ತೀನಿ, ಅದರಲ್ಲಿ ಹಾಕಿಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲೂ ಒಂದು ಹಣ್ಣು ಬಿಡ್ತಾ ಇತ್ತು, ಬಟ್ ನಮ್ಮ ಮಮ್ಮಿ ಇದನ್ನು ಹಾರ್ವೆಸ್ಟ್ ಮಾಡಿಬಿಡ್ತು. ನೋಡಿ, ಎಲೆಗೆ ಒಂದೊಂದು ಹಣ್ಣು ಇದು. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಹಾಳೆಯಲ್ಲಿ ಒತ್ತೆ ಇಡ್ತಾ ಇದ್ದೀವಿ. ಹಾಗೆ ಒಂದು ಹಾಳೆನ ಸುತ್ತಿ ಡಬ್ಬದಲ್ಲಿ ಇಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಡಬ್ಬದಲ್ಲಿ ಇಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ನೋನಿ ಹಣ್ಣಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.